ಇವತ್ತು ಈ ಸರ್ಕಾರ ಅನ್ನೋಂಥದ್ದು ಇವತ್ತು ಇದ್ದ ಇದೇನ ಸತ್ತಿದೇನ ಅಂತ ಹೇಳಿ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಸರ್ಕಾರ ಇದೆ ಅಂತ ಹೇಳಿದ್ರಿನ ಇವತ್ತು ಎಲ್ಲೋ ಒಂದ್ ಕಡೆ ಜನರಿಗೆ ಬೇಕಾದಂತ ಆ, ವ್ಯವಸ್ಥೆ ಬಗ್ಗೆ, ಜನರಿಗೆ ಬೇಕಾದಂತ ಆ, ಅಭಿವೃದ್ಧಿ ಬಗ್ಗೆ ಇವತ್ತು ಯೋಚನೆಯನ್ನು ಮಾಡಬೇಕಾಯ್ತು. ಆಲ್ರೆಡಿ ಆಯ್ತು, ಎರಡೂವರೆ ವರ್ಷಗಳು ಆಯ್ತು. ಎರಡೂವರೆ ವರ್ಷಗಳಲ್ಲಿ ಕೇವಲ ಡೆಲ್ಲಿಗೆ ಹೋಗ್ತಾ ಇದ್ರ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾ ಇದೆ ಅಂತ ಅಂತ ಇದರಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ಪರಿಸ್ಥಿತಿ ಯಾರಂದ್ರೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಇಂಥ ಪರಿಸ್ಥಿತಿ ಬಗ್ಗೆ ಕೂಡ ಯೋಚನೆ ಮಾಡ್ತಾ ಇಲ್ಲ. ಇವತ್ತು ಸರ್ಕಾರ ಅನ್ನೋದು ಕೋಮಾ ಸ್ಥಿತಿಯಲ್ಲಿ ಇದೆ. ಇವತ್ತು ಕೋಮಾ ಸ್ಥಿತಿಯಲ್ಲಿ ಇದ್ದಂತ ಟೈಮಲ್ಲಿ ಸನ್ಮಾನ್ಯ siddaramaiah ಕೂಡ ಇವತ್ತು ಅವರು ಸರ್ಕಾರವೇ ಕೋಮಾ ಸ್ಥಿತಿಯಲ್ಲಿ ಇದ್ದಂತ ಟೈಮಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಅವ್ರು ಗಟ್ಟಿಯಾಗಿ ಮಾತಾಡಂತ ವ್ಯಕ್ತಿಗಳು ಇವತ್ತು ಐಸಿಯುದಲ್ಲಿ ಇದ್ದಾರೆ. ಇವತ್ತು ಐಸಿಯುದಲ್ಲಿ ಇದ್ದಂತ ಟೈಮಲ್ಲಿ ಕ್ಯಾಬಿನೆಟ್ ಇಲ್ಲ, ಮಂತ್ರಿಗಳು ಯಾರಲ್ಲ, ಎಲ್ಲರೂ ಕೂಡ ಯಾರು ಕೂಡ ಹೋಗ್ತಾ ಇಲ್ಲ. ಒಂದು ಪ್ರಶ್ನೆ, ಎಲ್ಲ ಕೂಡ ಕರಪ್ಷನ್ ದಲ್ಲಿ ಮುಳುಗೋಗಿದ್ದಾರ. ಎಲ್ಲಾ ಕಡೆ ಕೂಡ ಸಣ್ಣ ಮಕ್ಕಳು ಹಿಡ್ಕೊಂಡು ಎಲ್ಲರೂ ಎಲ್ಲಾ ವಿಚಾರದಲ್ಲಿ, ಆರೋಗ್ಯ ವಿಚಾರದಲ್ಲಿ, ಎಜುಕೇಶನ್ ವಿಚಾರದಲ್ಲಿ. ಇವತ್ತು ನನ್ಗೆ ಯಾರೋ ಒಬ್ರು ಸ್ನೇಹಿತರು ಹೇಳ್ತಾ ಇದ್ರು, ಏನ್ ಇವತ್ತು ಪಿ ಯು ಸಿ ದಲ್ಲಿ ಏನ್ ಸಿ ಟಿ ಮತ್ತು ನೀಟ್ ವಿಚಾರದಲ್ಲಿ ಕೂಡ ಅವ್ರಿಗೆ ಆ, ಮುಂಚೆ ಏನು ಇದು ಡೊನೇಷನ್ ಫೀ, ಆ ಫೀಸ್ ಅನ್ನು ಕೂಡ ಕಲೆಕ್ಟ್ ಮಾಡ್ಕೊಂತ ಇದಾರ. ಆ, ಹಂಗ.